ಅವರು ಕೂಡ ಹೇಳಿದ್ರು, ಇಡೀ ಕಂದಾಯ ಏನಿದೆ ಈ ನಮ್ಮ ಹಗರಿಬೊಮ್ಮನಹಳ್ಳಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥದ್ದು ಇದು ಅನಾಧೀನ ಅಂತ ಇರೋದ್ರಿಂದ ನಮ್ಮ ಸರ್ಕಾರ ಮಾಡ್ತಕ್ಕಂಥ ಕೆಲಸ, ನೀವಲ್ಲ, ಜನರು ಮಾಡ್ತಕ್ಕಂಥದ್ದಲ್ಲ.
ಡಬಲ್ ಟ್ಯಾಕ್ಸ್ ಬಗ್ಗೆ ಡಿಶ್ ಮಂಜುನಾಥ್ ಅವರು ಪತ್ರಿಕಾಗೋಷ್ಠಿ ನಡೆಸ್ತಾ ಇದ್ದಾರೆ. ಹಾಗೇನೆ ಪುರಸಭಾ ಸದಸ್ಯರಾದಂತಹ ಡಿ ಹನುಮಂತಪ್ಪನವರು ಕೂಡ ಮಾತಾಡಿದ್ದಾರೆ. ಬನ್ನಿ, ಕಾರ್ಯಕ್ರಮ ನೋಡ್ಕೊಂಬರೋಣ.
ಯಾರು ಅಧಿಕಾರಿಗಳು ಇದನ್ನ ಮಾಡಿಲ್ಲ, ಅದಕ್ಕೆ ಅದ್ರ ತಪ್ಪಿಗೆ ನೀವು ಇವತ್ತು ಶಿಕ್ಷೆಯನ್ನು ಅನುಭವಿಸ್ತಿದ್ದೀರಿ. ಇದು ಮೇಲಿಂದ ನಮಗೆ ಬಂದಾಗ ನಾವು ಕೂಡ ಇದನ್ನು ಕ್ಲಾರಿಫೈ ಮಾಡ್ತೀವಿ ಅಂತ ತಹಸೀಲ್ದಾರ್ ಕೂಡ ಹೇಳಿದ್ರು. ಇದಾದ ನಂತರ ಜಿಲ್ಲಾಧಿಕಾರಿಗಳು ಹೋಗ್ತೀವಿ ನಾವು, ಜಿಲ್ಲಾಧಿಕಾರಿಗಳು ಎಲ್ಲರೂ ಸೇರಿಕೊಂಡು ಅಲ್ಲಿ ಕೂಡ ಅವ್ರಿಗೆ ಕ್ಲಾರಿಫೈ ಮಾಡ್ತೀವಿ. ಆದ್ರೆ ಇವತ್ತಿನವರೆಗೆ ಕೂಡ ನಮ್ಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಪರಿಹಾರ ಸಿಕ್ಕಿಲ್ಲ ಅಂತ
ಕೊನೆಯದಾಗಿ ಜಿಲ್ಲಾಧಿಕಾರಿಗಳು ಏನು ಹೇಳಿಕೆ ನೀಡಿದ್ದಾರೆ?
ನೋಡ್ತೀವಿ, ಮಾಡ್ತೀವಿ, ಇನ್ನೊಂದು ಹದಿನೈದು ಅಧಿಕಾರಿ ಕಳಿಸ್ತೀವಿ, ಪಿ ಡಿ ಕಳಿಸ್ತೀವಿ, ನೀವೆಲ್ಲರೂ ಸೇರಿ ಅಂತೇಳಿ ಒಂದು ಹದಿನೈದು ಇಪ್ಪತ್ತು ದಿವಸ ಮುಂಚೆನೇ ನಾವು ಕೊಟ್ಟಿದ್ವಿ ಇದನ್ನ. ಅವತ್ತು ಇದನ್ನೇ ಹೇಳಿದ್ದಾರೆ. ಇವತ್ತು ಎಷ್ಟು ಜನ ಸಮೂಹ ಸೇರಿದ್ದಾರೆ. ಇವತ್ತಿನ ದಿವಸ ನಾವೆಲ್ಲರೂ ಒಟ್ಟಾಗಿ ನಾವು ಪುರಸಭೆ ಸದಸ್ಯರು ಮತ್ತು ಎಲ್ಲರೂ ಒಟ್ಟಿಗೆ ಸೇರಿ ಸಾರ್ವಜನಿಕರು ಸೇರಿ ಕೊಟ್ಟರು ಕೂಡ ಇವತ್ತು ಅದೇ ಮಾತಿದೆ ಅಂತಕ್ಕಂಥದ್ದು ನಾನು ರಿಕ್ವೆಸ್ಟ್ ಮಾಡ್ಕೊಂಡೆ ಶಾಸಕರಿಗೆ. ನನಗೊಂದು ಎರಡು ನಿಮಿಷ ಮಾತು ಕೊಡ್ರಿ ಸರ್, ಇದ್ರ ಬಗ್ಗೆ ನಾನು ಬ್ರೀಫಾಗಿ ನಾನು ಹೇಳ್ತೀನಿ. ಇದನ್ನೆಲ್ಲದನ್ನು ಸಾರ್ವಜನಿಕರು ಸಹ ಕೊಟ್ಟಿರ್ತಕ್ಕಂಥದ್ದು ನಿಮ್ಗೆ ಗೊತ್ತಾಗ್ತದೆ, ಅಧಿಕೃತ ಅಂದ್ರೆ ಏನು, ಅನಧಿಕೃತ ಅಂದ್ರೆ ಏನು, ಏನು ಮಾಡ್ಬೇಕಂತಕ್ಕಂಥದ್ದು. ನಾವು ಕೂಡ ಇದರಲ್ಲಿ ಗ್ರಾಮ ಪಂಚಾಯತಿ ಮೆಂಬರ್ ಆಗಿ ಪುರಸಭೆ ಸದಸ್ಯರಾಗಿ ಎಲ್ಲ ಅನುಭವ ಇರೋದ್ರಿಂದನೇ ಇಲ್ಲಿರ್ತಕ್ಕಂಥವ್ರಿಗೆ ಅದರದ್ದು ಹೇಳ್ತೀವಿ. ನಿಮ್ಗೆ ಒಂದು ತಿರುಳಿಗೆ ಒಂದು ಎರಡು ನಿಮಿಷ ಕೂಡ ಅಂದ್ರೂ ಕೂಡ ಇವತ್ತು ಅವಕಾಶ ಮಾಡಿ ಕೊಡಲಿಲ್ಲ ಅಂತಕ್ಕಂಥದ್ದು.
ಅಲ್ಲ, ಜಿಲ್ಲಾಧಿಕಾರಿಗಳಿಗೆ ನೀವು ಸರ್ ಮಂಜುನಾಥ್ ಅವರು, ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀರಿ, ಈಗ ಆಲ್ರೆಡಿ ಕಚೇರಿಗೆ ಹೋಗಿ ಮನವಿ ಕೊಟ್ಟಿದ್ದೀರಿ, ಆದರೂ ಮತ್ತೆ ಜನಸ್ಪಂದನೆಯಲ್ಲಿ ಕೊಟ್ಟಿದ್ದೀರಿ.
ಇದು ಉಗುರ್ಲೇ ಹೋಗ್ತಕ್ಕಂಥದ್ದು, ಭಾಳ ಈಸಿ ಇರ್ತಕ್ಕಂಥ ಕೆಲಸ.
ಅಂದರೆ ಜಿಲ್ಲಾಧಿಕಾರಿಗಳು ನಿಮ್ಮ ಇದಕ್ಕೆ ಸ್ಪಂದಿಸ್ತಾ ಇದ್ದಾರಾ ಅಥವಾ ಇಲ್ವಾ ಅಂತ?
ಇಲ್ಲ, ನಮಗೆ ಇದುವರೆಗೆ ಈಗ ಜನಸ್ಪಂದನ ಕಾರ್ಯಕ್ರಮಕ್ಕಿಂತ ಮುಂಚಿತವಾಗಿ ನಾವು ಕೊಟ್ಟಿರ್ತಕ್ಕಂಥದ್ದು ನೋಡಿದ್ರೆ ಇಲ್ಲಿವರೆಗೆ ಸ್ಪಂದಿಸಿಲ್ಲ, ಜಿಲ್ಲಾಧಿಕಾರಿಗಳು ಸ್ಪಂದಿಸಿಲ್ಲ, ಇಲ್ಲಿರ್ತಕ್ಕಂಥ ಶಾಸಕರು ಕೂಡ ಸ್ಪಂದಿಸಿಲ್ಲ.
ಅಲ್ಲ, ಪ್ರತಿ ಸಲನೂ ಪರಿಶೀಲನೆ ಅಂತಾರ, ಏನ್ ನಂಬಿಕೆ ಇಲ್ಲ ಅಂತ.
ಹೇಳ್ತನಲ್ಲ, ಉಗುರ್ಲೆ ಹೋಗ್ತಕ್ಕಂಥದ್ದು ಭಾಳ ಕುಂದರ್ಸ್ಕೊಂಬಿಟ್ಟು ಅದ್ರ ಬಗ್ಗೆ ಡೀಟೇಲ್ಸ್ ಆಗಿ ತೆಗೆದುಕೊಂಡ್ರೆ ಇದು ಯಾವುದು ಅನಧಿಕೃತ ಅಂತಕ್ಕಂಥದ್ದು ಆಗೋದಿಲ್ಲ. ಅವ್ರಿಗೆ ಎಕ್ಸಾಂಪಲ್ ಕೂಡ ಕೊಟ್ಟಿದ್ದೀನಿ ನಾನು.
ಇವತ್ತು ಯಾರೋ ನಿಮಗೆ ನೀವು ಪುರಸಭೆ ಸದಸ್ಯರೇ ಅಲ್ಲ ಅಂತ ಒಂದು
ಅವರೇ ಅಂದ್ರು. ಹೌದಾ ಸರ್?
ಇಲ್ಲ ಇಲ್ಲ
ಶಾಸಕರು ಶಾಸಕರು ಅಂದ್ರು.
ಅಂದ್ರೆ ಅವ್ರು ಅವ್ರು ಹೇಳ್ತಕ್ಕಂಥದ್ದು ಏನಂದ್ರೆ, ಸುಮಾರು ಇವ್ರು ಗೆದ್ದು ಎರಡೂವರೆ ವರ್ಷ ಆಗಿದೆ, ನೀವೇನು ಒಳಗಡೆ ಬಂದಿಲ್ಲ, ಅಧಿಕೃತವಾಗಿ ಅಧ್ಯಕ್ಷ ಮತ್ತು ಬಾಡಿ ಆಗಿಲ್ಲ ಅಂತಕ್ಕಂಥ, ಅದಕ್ಕೆ ನೀವು ಯಾರು ಇನ್ನೂ ಶಾಸಕರಲ್ಲ ಅನ್ನೋ ಅಂತ ಮಾತನ್ನ ಹೇಳಿದ್ರೆ ಅದು ನಮ್ಮೆಲ್ಲ ಪುರಸಭೆ ಸದಸ್ಯರು ಕೂಡ ವಿರೋಧ ಮಾಡಿದ್ದಾರೆ ಅದನ್ನ ಆ ವಿಷಯಕ್ಕೆ.
ಪುರಸಭಾ ಸದಸ್ಯರಲ್ಲ.
ಇಲ್ಲ, ನಾವು ಆ ಥರ ಇಲ್ಲ ಅಂತಕ್ಕಂಥದ್ದನ್ನ ಬೇರೆ ಬೇರೆ ವಿಷಯಗಳಿಗೆ ಕೂಡ.
ನಾವು ಅದಕ್ಕೋಸ್ಕರ ಎಲ್ಲ ಇಪ್ಪತ್ಮೂರು ಜನನು ರಾಜೀನಾಮೆ ತಗೊಂಬಿಡ್ರಿ ಅಂತ ಹೇಳಿದ್ವಿ.
ಅಂದ್ರೆ ಅದು ಶಾಸಕರು ಕೂಡ ಏನ್ ಹೇಳಿದಾರೆ ಅಂದ್ರೆ, ಏನ್ ಗ್ರಾಂಟ್ ಬರ್ತಾ ಇದೆ ನಮ್ಮ ಇರ್ತಕ್ಕಂಥ ಪುರಸಭೆ ಸದಸ್ಯರು ಅವರು ಈಗ ಜನರಿಂದ ಆಯ್ಕೆ ಆಗಿರ್ತಕ್ಕಂಥವ್ರು ಪವರ್ಫುಲ್ ನಮ್ಮ ಸದಸ್ಯರು, ಅವ್ರಿಗೆ ನೀವು ಸದಸ್ಯರಲ್ಲ ಅಂತಕ್ಕಂಥದ್ದು ಭಾಳ ತಪ್ಪದು. ಯಾಕಂದ್ರೆ ಅವ್ರು ಯಾವತ್ತಿದ್ರು ಅವರು ಪುರಸಭೆಗೆ ಹೋಗ್ತಕ್ಕಂಥವ್ರು, ಅಂಥವ್ರಿಗೆ ನೀವು ಪುರಸಭೆ ಸದಸ್ಯರಲ್ಲ ಅಂತಕ್ಕಂಥದ್ದು ಅಕ್ಷಮ್ಯ ಅಪರಾಧ ಅಂತಕ್ಕಂಥದ್ದು ಕೂಡ ನಾನು ಈ ಮಾತಿನಲ್ಲಿ ಹೇಳ್ತೀನಿ.
ಈಗ ಡಬಲ್ ಟ್ಯಾಕ್ಸ್ ಬಗ್ಗೆ ಈಗ ಈ ಹಿಂದೆ ಸುದ್ದಿ ಸುದ್ದಿ ಕೂಡ ಬಂದಿತ್ತು, ಎಲ್ಲ ಪತ್ರಿಕೆಯಲ್ಲಿ ಸುದ್ದಿ ಕೂಡ ಬಂದಿತ್ತು.
ಅಣ್ಣ, ಈಗ
ಈಗ ಡಿ ಸಿ ಅವರು ಕೂಡ ತಾವು ಮನವಿ ಕೊಟ್ಟು ಮಾತಾಡಿದ್ರಿ, ಇದಕ್ಕೂ ಸ್ಪಂದಿಸಿದ್ರೆ ತಮ್ಮ ಮುಂದಿನ ನಿಲುವೇನು?
ನನಗೇನು ಅನಿಸ್ತಾ ಇಲ್ಲ ಅವ್ರು ಸ್ಪಂದಿಸ್ತೇನ ಸ್ಪಂದಿಸ್ತಾರ ಎಲ್ಲ ಮಾಡ್ತಾರ ಅಂತಕ್ಕಂಥ. ಯಾಕಂದ್ರೆ ನಾವು ಈಗಾಗಲೇ ಹದಿನೈದು ದಿವಸ ಹಿಂದೆ ನಾವೆಲ್ಲರೂ ಕೊಟ್ಟಿದ್ದೀವಿ. ಬಟ್ ಅದಕ್ಕೆ ಇಷ್ಟ ಇಷ್ಟು ದಿವಸ ಬೇಕೇನ ಇದನ್ನ ತಿದ್ದಲಿಕ್ಕೆ, ಇದನ್ನ ಹೇಳಲಿಕ್ಕೆ, ಇದನ್ನ ಸರಿಪಡಿಸ್ಲಿಕ್ಕೆ ಅಂತಕ್ಕಂಥದ್ದನ್ನ ಡೇಟ್ ಕೊಟ್ಟಿದ್ದಾರೆ, ಎಲ್ಲ ಮಾಡಿದ್ದಾರೆ.
ಅಣ್ಣ, ಈಗ ನಿಮ್ಮ ಮುಂದಿನ ನಡೆ ಏನು ಅಂತ ಎಲ್ಲರ ಪ್ರಶ್ನೆ.
ಮುಂದಿನ ಮುಂದಿನ ನಡೆ ಏನು?
ಈಗ ಅದು ಮನವಿ ಕೊಟ್ಟಿದ್ದಾಯ್ತು, ಸಾಕಷ್ಟು ಮನವಿ
ಎಲ್ಲಿ ಎಲ್ಲಿ ಆಗಲಿ
ಜಿಲ್ಲಾ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಒಂದು ಮನವಿ ಕೊಡ್ತೀವಿ.
ಕೊಟ್ಟಾಯ್ತು, ಸಾಕಷ್ಟು ಸಾಕಷ್ಟು ಅಲ್ಲಲ್ಲ.
ಆಮೇಲೆ ನಮ್ಮ ಮಾಜಿ ಶಾಸಕರ ನೇತೃತ್ವದಲ್ಲಿ, ಸನ್ಮಾನ್ಯ ಕೆ ಎಮ್ ಎಫ್ ಅಧ್ಯಕ್ಷರಾದಂಥ ಭೀಮಾನಾಯಕ್ ಅವರ ನೇತೃತ್ವದಲ್ಲಿ ನಾವು ಹೋಗಿ ಅವರಿಗೆ ಮನವಿ ಮಾಡಿ ಅವ್ರ ಮುಖಾಂತರ ಜಿಲ್ಲಾ ಉಸ್ತುವಾರಿ ಸಚಿವರುಗಳಿಗೆ ಮತ್ತು ಇದು ಸಂಬಂಧಪಟ್ಟ ಪುರಸಭೆ ಕಂದಾಯ ಸಚಿವರಿಗೂ ಒಂದು ಮನವಿ ಕೊಟ್ಟು ಬರ್ತೀವಿ.
ಕಂದಾಯ ಇಲಾಖೆ ಅಧಿಕಾರಿ
ಎಲ್ಲ ಪುರಸಭೆ ಸದಸ್ಯರು, ನಗರಾಭಿವೃದ್ಧಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಭೈರತಿ ಸುರೇಶ್ ಅವರಿಗೆ, ಆಮೇಲೆ ಸಿ ಎಮ್ಗೂ ಒಂದು ಮನವಿ ಕೊಡ್ತೀವಿ. ಸ್ಟೇಟ್ನಾಗಿರೋದು ಒಂದೇ rules, law as per law ಏನು ಹೇಳ್ತದೆ ಎಲ್ಲ ಇಡೀ ಸ್ಟೇಟೆಲ್ಲ ಒಂದೇ ಲಾ.
ಈಗ ಇದಕ್ಕೆ
ಹಗರಿಬೊಮ್ಮನಹಳ್ಳಿ ಡಬಲ್ ಟ್ಯಾಕ್ಸ್ ಯಾಕೆ, ಪಟ್ಟಣ ಪಂಚಾಯತಿ ಡಬಲ್ ಸಿಂಗಲ್ ಟ್ಯಾಕ್ಸ್ ಯಾಕೆ, ಬರನಹಳ್ಳಿ, ಕೊಟ್ಟೂರು, ಹೊಸಪೇಟೆ ಎಲ್ಲ ಸಿಂಗಲ್ ಟ್ಯಾಕ್ಸ್ಗಳು.
ಇದು ಆಡಳಿತ ವೈಫಲ್ಯ ಅಂತೀರಾ ಅಥವಾ ಸರ್ಕಾರದಿಂದ ಅವ್ರ ಗೈಡ್ಲೈನ್ಸ್ ಅಂತ ಅವ್ರು ಹೇಳ್ತಾರೆ?
ಇಲ್ಲ, ಜಿಲ್ಲಾಧಿಕಾರಿಗಳು ಜಿಲ್ಲಾ
ಹನುಮಂತಣ್ಣ
ಎಲ್ಲರೂ ಆರಕ್ಕೆ ಉತ್ತರ ಕೊಡ್ತಾರೆ, ಸರ್ಕಾರದಿಂದ ಅದು ಆದೇಶ ಇದೆ ಅಂತ ಅವ್ರು ಹೇಳಿ ಅವ್ದೇನು ಡಬಲ್ ಟ್ಯಾಕ್ಸ್ ಎಲ್ಲ ಕಟ್ತಾ ಇದಾರೆ ಜನನು, ನಮ್ಮ ಜನನು ಅಡ್ಜಸ್ಟ್ ಆಗಿ ಅದು ಕಟ್ಸ್ಕೆನೆ ಅದಾರ.
ಇಪ್ಪತ್ತು ದಿವಸ ಇಪ್ಪ ಇಪ್ಪತ್ತು ಹ್ಞೂ
ಇದ್ರ ಬಗ್ಗೆ ತಾವೇನು ಹೇಳ್ತಾರೆ? ಜನರಿಗೆ ಇನ್ಮೇಲೆ ಟ್ಯಾಕ್ಸ್ ಕಟ್ಟ ಅಂತ ಹೇಳ್ತೀರಾ, ಕಟ್ಟಬಾರ್ದು ಅಂತ ತಾವೇನು ಹೇಳ್ತೀರಿ?
ಇಲ್ಲ, ಈಗಾಗಲೇ ನಾವು ಸ್ಪಷ್ಟಪಡಿಸಿದ್ವಿ ಏನಂತೇಳಿ, ಜನರಿಗೆ ನೀವು ಡಬಲ್ ಟ್ಯಾಕ್ಸ್ ಕಟ್ಟಬೇಡ್ರಿ, ಕಟ್ಟಿದ್ರೆ ಒಪ್ಕೊಂಡಂಗೆನೆ ನೀವು ಅವ್ರು ಏನು ಸರ್ಕಾರ ನೀವು
ಈಗಾಗಲೇ
ಕೆಲಸ ಆಗಲ್ಲಲ್ಲ, ಕಟ್ಟಲಿಲ್ಲ ಅಂದ್ರೆ ಏನು ಕೆಲಸ ಆಗಲ್ಲ.
ಅನಧಿಕೃತ ಅಂತ ಅದು ಒಪ್ಕೊಂಡಂಗೆ, ನೀವು ಅನಧಿಕೃತ ಅಂತ ಒಪ್ಕೊಂಡ್ರೆ ನಿಮ್ಮ ಆಸ್ತಿಗಳು ಮಾರಾಟ ಮಾಡ್ಲಿಕ್ಕೆ ಬರಲ್ಲ, ಲೋನ್ ತಗೊಳಕ್ ಬರಲ್ಲ, ಕಟ್ಟಡ ಲೈಸೆನ್ಸ್ ಅಪ್ಲೈ ಮಾಡಕ್ ಬರಲ್ಲ, ರಿಜಿಸ್ಟರ್ ಆಗಲ್ಲ ಅಂತ ಹೇಳಿದ್ವಿ. ಅವ್ರು ಏನೋ ಟ್ಯಾಕ್ಸಿನ ಪರ್ಪಸ್ ನಾವು ಕೆಲವ್ರು ಜನ ಅವಸರಕ್ಕಿರೋರು ಕಟ್ಕೊಂಡಿದ್ದಾರೆ, ಬಟ್ ಉಳಿದಂಥ ಜನ ಸಹಕಾರ ಮಾಡ್ತಾ ಇದ್ದಾರೆ. ಹಣ ಇದು ಹೋರಾಟ ಮಾಡನ್ರಿ,
ಫಾರ್ಮ್ ನಂಬರ್ ತ್ರೀ ಬೇಕಾಗಿರ್ತದೆ ಅರ್ಜೆಂಟ್ ಯಾರಿಗೆ ಒಬ್ಬರಿಗೆ, ಅವ್ರು
ಸ್ಪಂದನೆ ಸ್ಪಂದನೆ ಮಾಡ್ತಾರೆ.
ಎಲ್ಲಿವರೆಗೆ ಹೋರಾಟ ಮಾಡೋಣ ಅಂದ್ರೆ ಮುತ್ತಿಗೆ ಹಾಕೋಣ ಅಂತಾನೆ ಹೇಳಿದ್ದಾರೆ.
ಕಟ್ಟೆ ತಗೋಬೇಕಲ್ಲ.
ಪುರಸಭೆಗೆ ಮುತ್ತಿಗೆ ಹಾಕಿ ಇದನ್ನ ಹೋರಾಟ ಮಾಡನ್ರಿ ಅನ್ನೋ ಮಟ್ಟಿಗೆ ಕೂಡ ನಾವು ರೊಚ್ಚಿಗೆದ್ದಿದ್ದೀವಿ ಅಂತಕ್ಕಂಥ
ರೆಡಿ ರೆಡಿ ಆಗಿ.
ಅದು ಅದನ್ನ ಮಾಡಲ್ಲ.
ಜನಪ್ರತಿನಿಧಿಗಳು ಕೂಡ ಎಲ್ಲರೂ ಸೇರಿಬಿಟ್ಟು.
ಈಗ ಇದಕ್ಕೆ ಪರಿಹಾರ ಅಂತಂದ್ರೆ ಕೆಲವರು ಲೀಗಲ್ ಅಡ್ವೈಸರ್ ಏನ್ ಹೇಳ್ತಾರೆ, ಒಂದು ಪಿ ಐ ಎಲ್ ತಂದ್ರೆ ಇದು ಸಾಲ್ವ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ತಾವೇನ್ ಹೇಳ್ತೀರಿ?
ಮುಂದೆ ಅದೇ ಮಾಡೋದು. ಈಗೆಲ್ಲ ಸಂಬಂಧಪಟ್ಟ ಅಧಿಕಾರಿಗಳಿಗೆಲ್ಲರಿಗೂ ವಿಚಾರ ತಿಳಿಸಿದ್ದೀವಿ. ಅವರು ಇಪ್ಪತ್ತು ದಿವಸದ ಕೆಳಗಡೆ ಡಿ ಸಿ ಅವರಿಗೆ ಮನವಿ ಮಾಡಿದ್ದೀವಿ.
ಅಲ್ರಿ ರಾಮು ಸರ್,
ಅವರು ಸಿ ಎಮ್ ಪ್ರೋಗ್ರಾಮ್ ಇರೋದ ಕಾರಣ ಡಿಲೇ ಆಗಿದೆ, ಅದು ಸಂಬಂಧಪಟ್ಟ ವರದಿ ನಾನು ತರ್ಸ್ಕೊಂತೀನಿ, ಶೀಘ್ರದಲ್ಲಿ ತರಿಸ್ಕೊಂಡು ಅದಕ್ಕೆ ಒಂದು ಇತಿಶ್ರೀ ಆಡ್ತೀನಿ ಅಂತೇಳಿ ಈಗ ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ. ನೋಡೋಣ, ಕಾದು ನೋಡೋಣ.
ಇದು ಕಾದು ನೋಡುವ ತಂತ್ರ ಅನಿಸ್ತಾರೆ.
ಹಾಂ, thank you.
ತುಂಬಾ ಧನ್ಯವಾದಗಳು ನಾವು ಮಾತಾಡಿದ್ದಕ್ಕೆ. ನಮ್ಮೊಂದಿಗೆ ಪವಾಡಿ ಹನುಮಂತಪ್ಪ ಅವರು ಇದ್ದಾರೆ. ಹನುಮಂತಣ್ಣವ್ರೆ ನಮಸ್ಕಾರ. ಈಗ ತಮ್ಮನ್ನೆಲ್ಲ ಶಾಸಕರು ಏನ್ ಕೇಳಿದ್ರೆ ತಾವೆಲ್ಲ ಸದಸ್ಯರಲ್ಲ ಅಂತ ಹೇಳಿದ್ರು, ಇದ್ರ ಬಗ್ಗೆ ಫಸ್ಟ್ ತಾವೇನ ಹೇಳಕ್ ಇಷ್ಟಪಡ್ತೀರಿ?
ಚುನಾಯಿತ ಪ್ರತಿನಿಧಿಗಳು ಇನ್ನೂ ಬಾಡಿ ಆಗಿಲ್ಲ ನಮ್ಮದು. ಹಾಗಾಗಿ ಎಲ್ಲ ಎರಡೂವರೆ ವರ್ಷ ಆಯಿತು. ಇವತ್ತು ವೇದಿಕೆ ಮೇಲೆ ಎಲ್ಲ ಸರ್ವ ಸದಸ್ಯರೆಲ್ಲ ಸೇರಿ ಎಲ್ಲ ಮನಗೂಡಿ ನಾವು ಮನವಿ ಕೊಡುವಂಥ ಸಂದರ್ಭದಲ್ಲಿ ನಮ್ಮ ಸಹ ಸದಸ್ಯರು ಮಾತಾಡೋಂಥ ಸಂದರ್ಭದಲ್ಲಿ ನೀವಿನ್ನೂ ಸದಸ್ಯರಾಗಿಲ್ಲ ಅಂತಕ್ಕಂಥ ಮಾತನ್ನು ಅವ್ರು ಹೇಳಿದ್ರು. ಅದು ಆ ಥರ ಹೇಳ್ತಕ್ಕಂಥದ್ದು ಒಬ್ಬ ಜನಪ್ರತಿನಿಧಿ ಆಗಿರ್ತಕ್ಕಂಥದ್ದು ಒಂದು ಉದ್ದೇಶ ಅಲ್ಲ. ಯಾಕಂದರೆ ಎಲ್ಲ ಅವರು ಜನಪ್ರತಿನಿಧಿಗಳು ಜನರಿಂದ ಆಯ್ಕೆ ಆಗಿದ್ದಾರೆ, ನಾವು ಜನಪ್ರತಿನಿಧಿಗಳು ಜನರಿಂದ ಮತದಾನ ಮಾಡಿಸ್ಕೊಂಡೇ ನಾವು ಆಯ್ಕೆ ಆಗಿದ್ವಿ. ಹಿಂದ್ಲು ಬಾಗಿಲಿಂದ ಯಾರೂ ಬಂದಿಲ್ಲ ನಾವು.
ಬಟ್ ಮಾತಾಡ್ತಕ್ಕಂಥ ಸಮಯದಲ್ಲಿ ನಾವು ಏನು ಮಾತಾಡ್ತೀವಿ ಅಂತಕ್ಕಂಥದ್ದನ್ನು ಆಲೋಚನೆ ಮಾಡಿ ಮಾತಾಡಿದ್ರೆ ಭಾಳ ಸೂಕ್ತ ಜನಪ್ರತಿನಿಧಿ ಆದವರಿಗೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದಾರೆ.
ಈಗ ಡಬಲ್ ಟ್ಯಾಕ್ಸ್ ಬಗ್ಗೆ ನೀವೇನು ಹೇಳ್ತೀರಾ ಸರ್?
ಮೊದಲನೇದಾಗಿ ನಮ್ಮ ಸ್ನೇಹಿತರೆಲ್ಲ ಹೇಳಿದ್ರು ನಿಮಗೆ, ನನಗೆ ಗೊತ್ತಿದ್ದಂಗೆ ಹಗರಿಬೊಮ್ಮನಹಳ್ಳಿ ಅಂತ ಹೇಳಿದ್ರೆ ಹಳೆ ಹಗರಿಬೊಮ್ಮನಹಳ್ಳಿ ಮೊದಲಿತ್ತು, ಮೇನ್ ಬಸವೇಶ್ವರ ಬಜಾರ ಅಂಗಡಿಗಳು ಮಾತ್ರ ಇದ್ವು. ಹತ್ತೊಂಬತ್ತು ನೂರ ಐವತ್ತೇಳರಲ್ಲಿ ತುಂಗಭದ್ರಾ ಡ್ಯಾಮ್ ಕಟ್ಟಂಥ ಸಂದರ್ಭದಲ್ಲಿ ಅಲ್ಲಿಂದ ಮುಳುಗಡೆ ಬಂದಿರತಕ್ಕಂಥ ಜನ, ಈ ಕಡೆ ಭಾಗ ಹರಪನಹಳ್ಳಿ ಆ ಕಡೆ ಈ ಕಡೆ ಎಲ್ಲೆಲ್ಲೋ ಬಂದಿರತಕ್ಕಂಥ ಜನ, ಆ ಕಡೆ ಎಲ್ಲ ಫಾರೆಸ್ಟ್ ಲ್ಯಾಂಡ್ ಇತ್ತು ಎಲ್ಲ ಆ ಕಡೆ ಎಲ್ಲ. ಹತ್ತೊಂಬತ್ತು ನೂರ ಐವತ್ತೆರಡು ಐವತ್ತ್ಮೂರರಲ್ಲಿ ವಲಸೆ ಬಂದಿರತಕ್ಕಂಥ ಜನ ಎಲ್ಲ ಸೇರಿಕೊಂಡು ಹಗರಿಬೊಮ್ಮನಹಳ್ಳಿ ಅಂತಕ್ಕಂಥ ಒಂದು ದೊಡ್ಡ ಕೇಂದ್ರ ಸ್ಥಾನವನ್ನು ಪಡೆದಿದೆ. ಆದರೆ ಇಲ್ಲಿ ನಮ್ದು ಹಿಂದೆ ಐವತ್ತೈದು ಜನ ಗ್ರಾಮ ಪಂಚಾಯತಿ ಸದಸ್ಯರಿರ್ತಕ್ಕಂಥ ಗ್ರಾಮ ಪಂಚಾಯತಿಯಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಅವತ್ತು ಬಿಲ್ ಕಲೆಕ್ಟ್ರು ಪರ್ಮನೆಂಟ್ ಅಲ್ಲ ಅವರು. ಅವತ್ತು ಅವ್ರು ಏನು ಮಾಡಿಬಿಟ್ರು, ಟ್ಯಾಕ್ಸ್ ಪರ್ಪಸಸ್ಸು ಗ್ರಾಮ ಪಂಚಾಯತಿ ಡೆವಲಪ್ಮೆಂಟಿಗೋಸ್ಕರ ಅವರೆಲ್ಲ ಹಳ್ಳಿಗಳಿಗೆ ಮನೆ ಮನೆಗೆ ಹೋಗಿ ಟ್ಯಾಕ್ಸನ್ನು ಕಲೆಕ್ಷನ್ ಮಾಡ್ತಿದ್ರು. ಅವರೇ ಒಂದು ಖಾತೆಯನ್ನು ಕೊಟ್ಟು ಬರ್ತಾಯಿದ್ರು. ಅವ್ರು ಪಟ್ಟ ಕೇಳ್ತಿದ್ದಿಲ್ಲ. ಐವತ್ತೆರಡು ಐವತ್ಮೂರ ಕೆಲವೊಂದು ಪಟ್ಟ ಕೊಟ್ಟಿದ್ದಾರೆ. ಆಮೇಲೆ ಎಂಬತ್ತೊಂದು ಎಂಬತ್ತೆರಡರ ಕೊಟ್ಟಾರ, ಎಪ್ಪತ್ತೊಂದರಾಗೂ ಪಟ್ಟ ಕೊಟ್ಟಾರ, ಕೆಲವೊಂದು ಕಡೆ ಕೊಟ್ಟಿಲ್ಲ. ಅಂದರೆ ನನ್ನ ಅನಿಸಿಕೆ ಒಂದು ಸಿಕ್ಸ್ಟಿ ಪರ್ಸೆಂಟ್ ಈ ಏರಿಯಾದಲ್ಲಿ ಯಾವ ಪಟ್ಟ ಕೊಟ್ಟಿಲ್ಲ. ಅವು ಖಾತೆ ನಂಬರ್ ಕೊಟ್ಟಿರ್ತಕ್ಕಂಥ ಇದ್ರ ಮೇಲೆ ಗ್ರಾಮ ಪಂಚಾಯತಿಯಲ್ಲಿ ಫಾರಮ್ ಟೆನ್ ಅಂತ ಕೊಡ್ತಿದ್ರು. ಆಮೇಲೆ ತದನಂತರ ನೈನ್ ಲೆವೆನ್ ಬರ್ತಾ ಇತ್ತು. ಇವರು ಯಾವುದೇ ರೀತಿ ನನಗೆ ಯಾವ ಥರ ಮಾಡ್ಯಾರೋ ಗೊತ್ತಿಲ್ಲ. ಯಾಕಂದರೆ ನಾವು ಹಿಂದೆ ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಅವತ್ತು ಫಾರಮ್ ಟೆನ್ ಕೊಡೋಂಥ ಸಂದರ್ಭದಲ್ಲಿ ಯಾವುದೂ ಮಾನದಂಡ ಇದ್ದಿದ್ದಿಲ್ಲ. ಏನಂತ ಹೇಳಿದ್ರೆ ಟೆನ್ ಕೊಡೋಕಾರೆ ಆ ಖಾತೆ ನಂಬರ್ ಇರ್ತಿತ್ತು, ಪಟ್ಟ ಕೊಟ್ಟರೆ ಪಟ್ಟ ಕೊಡೋರು, ಇಲ್ಲ ಖಾತೆ ನಂಬರಾಗಿ ಕೊಟ್ಬಿಡೋರು. ಅದು ರಿಜಿಸ್ಟ್ರೇಷನ್ ಆಗ್ತಿತ್ತು, ಲೋನು ಕೊಡ್ತಿದ್ರು, ಎಲ್ಲ ಆಗ್ತಿತ್ತು. ತದನಂತರ ನೈನು ಲೆವೆನ್ ಕೊಡ್ತಕ್ಕಂಥದ್ದಿತ್ತು. ನಾನು ಮೊನ್ನೆ ಪುರಸಭೆಯಲ್ಲಿ ಕೇಳಿದೆ ನಾನು ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳಿಗೆ, ಸರ್ ಈಗ ನೀವೇನು ಡಬಲ್ ಟ್ಯಾಕ್ಸನ್ನು ಕಟ್ತಾ ಇದ್ದೀರಿ, ಇಡೀ ನಮ್ಮ ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ ಏನು ಒಂದು ಕೂಗಿದೆ, ಎಲ್ಲ ಬಡವರ ಒಂದು ದೀನ ದಲಿತರ ಹಾಗೂ ಸರ್ವ ಸದಸ್ಯರ ಒಂದು ಹೋರಾಟ ಏನಿದೆ, ಅದಕ್ಕೆ ನಿಮ್ಮ ಪ್ರತಿಕ್ರಿಯೆ ಏನು, ಸರ್ಕಾರದ ಆದೇಶನ ಏನಾದರೂ ಬಂದಿದೆನೋ ಇಲ್ವೋ, ಬಂದರೆ ಒಂದು ಕಾಪಿಯನ್ನು ಕೊಟ್ಟರೆ, ಯಾಕಂದರೆ ನಾವು ಏನೇ ಒಂದು ಮಾತಾಡ್ಬೇಕಂದ್ರೆ ರೆಕಾರ್ಡ್ಲಿ ಮಾತಾಡ್ಬೇಕು ನಾವು. ವಿತೌಟ್ ರೆಕಾರ್ಡ್ ಮಾತಾಡಿದ್ರೆ ನೀವು ಏನಾದರೂ ಒಂದು ಪ್ರಶ್ನೆ ಕೇಳಿದಾಗ ನಾನು ಹಿಂಗೆ ಸಿಕ್ಕಂಬಿಡ್ತೇನೆ. ಹಾಗಾಗಿ ನಾನು ಕೇಳಿದಾಗ ಅವರು ಒಂದು ಆದೇಶ ಕಾಪಿಯನ್ನು ನನಗೆ ಕೊಟ್ಟರು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಆದೇಶ ಕಾಪಿ ಆಗಿದೆ. ಅದರಲ್ಲಿ ಡಬಲ್ ಟ್ಯಾಕ್ಸ್ ಅಂತ ಹೇಳಿದ್ರೆ ನಾನು ನಿನ್ನೆ ಸ್ಟಡಿ ಮಾಡಿದೆ, ಅದು ನೋಡಿದೆ. ಬಟ್ ಫಾರಮ್ ನೈನ್ ಅಂತ ಗ್ರಾಮ ಪಂಚಾಯತಿಯಿಂದ ಏನಾದರೂ ಇವ್ರು ತಗೊಂಡಿದ್ರೆ ಅದಕ್ಕೆ ಅಧಿಕೃತ ಅಂತೇಳಿ ಕೊಡ್ಲಿಕ್ಕೆ ಬರ್ತೈತಿ. ಅಲ್ಲ ನೈನು. ಆಮೇಲೆ ತದನಂತರ ಇವರು ನನಗೆ ಒಂದು ಏನಂತ ಹೇಳಿದ್ರೆ, ಪುರಸಭೆ ಅಪ್ಗ್ರೇಡ್ ಆದಾಗ ಗ್ರಾಮ ಪಂಚಾಯತಿಯಿಂದ ಯಾವ ನೈನು ಯಾವ ಲೆವೆನ್ನು ಆಮೇಲೆ ಯಾವ ಪುರಸಭೆ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಪಟ್ಟಗಳು ಯಾವ ಏರಿಯಾಕ್ಕೆ ಎಲ್ಲಿ ಕೊಟ್ರಂತ ಅವ್ರ ಹತ್ರ ಸ್ಕೆಚ್ ಐತಿಲ್ಲೋ ಗೊತ್ತಿಲ್ಲ. ಒಂದೊಂದು ಏರಿಯಾಗಳಿಗೆ ಅವತ್ತೆಲ್ಲ ಸ್ಕೆಚ್ಗಳು ಕೊಟ್ಟಿದ್ದಾರೆ. ಟೋಟಲ್ ಎಲ್ಲ ಟೌನಲ್ಲಿ ಇರ್ತಕ್ಕಂಥವು. ಅವತ್ತು ಡಿಸ್ಟ್ರಿಕ್ಟ್ ಕಲೆಕ್ಟರ್ ಏನಿದ್ರಲ್ಲ, ಅವತ್ತು ಆ ಕಲೆಕ್ಟರ್ ಏನು ಮಾಡಿದಾರೆ, ಏರಿಯಾ ಡೆವಲಪ್ಮೆಂಟ್ ಮಾಡೋಂಥ ಸಂದರ್ಭದಲ್ಲಿ ಅವರು ಒಂದು ಸ್ಕೆಚ್ ಹಾಕಿದ್ರು. ನಲವತ್ತೈದು ಬೈ ನೂರು ಇರ್ಬೋದು, ಮೂವತ್ತ್ಮೂರು ಅರವತ್ತಾರು ಇರ್ಬೋದು, ಇಪ್ಪತ್ತೆರಡುವರೆ ನೂರು ಇರ್ಬೋದು, ಇಪ್ಪತ್ತೈದು ನಲವತ್ತೈದು ಇರ್ಬೋದು, ಇಪ್ಪತ್ತು ನಲವತ್ತೈದು ಇರ್ಬೋದು. ಈ ಥರ ಅದು ಬೈಫರ್ಕೇಷನ್ ಮಾಡಿ ಅವತ್ತಿನ ತಹಸೀಲ್ ದಂಡಾಧಿಕಾರಿಗಳು ಇರ್ಬೋದು, ಜಿಲ್ಲಾಧಿಕಾರಿಗಳು ಎ ಸಿ ಅವ್ರು ಕೊಟ್ಟಿದ್ದಾರೆ. ಅವತ್ತಿನ ಸಮಯಕ್ಕೆ ಅನುಗುಣವಾಗಿ ಬಡವರಿಗೆ ಒಂದು ಹಗರಿಬೊಮ್ಮನಹಳ್ಳಿ ಉದ್ಧಾರ ಟೌನ್ ಆಗಲಿ ಅಂತೇಳಿ. ಆದರೆ ಇವತ್ತು ಬಂದಿರತಕ್ಕಂಥದ್ದು ಇಷ್ಟೇ, ನಮಗೆ ಹಗರಿಬೊಮ್ಮನಹಳ್ಳಿಯಲ್ಲಿ ಸಮಸ್ಯೆ ಏನಾಗಿದೆ ಅಂತೇಳಿ ಹೇಳ್ಬಿಡ್ತೇನೆ. ಎನ್ ಎ ಮಾಡೋಂಥ ಒಂದು ಪರಿಪಾಠ ಪ್ರಾರಂಭ ಆದಮೇಲೆ ಇಲ್ಲಿ ಎ ಸಿ ಅವರು ಅವತ್ತು ಎನ್ ಎಯನ್ನು ಅಪ್ರೂವಲ್ ಮಾಡಿ ಕೊಡ್ತಾರೆ. ಎನ್ ಎ ಅಪ್ರೂವಲ್ ಮಾಡಿ ಕೊಟ್ಟ ಮೇಲೆ ಏನಾಗ್ತೈತಿ, ಟೌನ್ ಪ್ಲಾನಿಂಗ್ ಹೋಗ್ಬೇಕಾಗಿತ್ತು. ನಮ್ಮವ್ರು ಏನು ಮಾಡ್ಬಿಟ್ರು, ಹಗರಿಬೊಮ್ಮನಹಳ್ಳಿಯಲ್ಲಿ ಟೌನ್ ಪ್ಲಾನಿಂಗ್ ಹೋಗ್ದೇನೆ ಇಲ್ಲೇ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಆ ಬಾಡಿಯಲ್ಲಿ ಅದು ರೆಜುಲೇಷನ್ ಪಾಸ್ ಮಾಡಿ ಅವತ್ತು ಅವತ್ತು ಏನಿಲ್ಲ, ಓನರ್ಗಳಿಗೆ ಕನ್ವಿನ್ಸ್ ಮಾಡಿದ್ರೆ ಹೋಗೇ ಹೋಗ್ತಾರೆ, ಎಲ್ಲರೂ ಹೋಗ್ತಾರೆ. ಅವತ್ತು ಕನ್ವಿನ್ಸ್ ಮಾಡಲಿಲ್ಲ ಅವರು. ಏ ಗ್ರಾಮ ಪಂಚಾಯತಿ ಬಿಡಪ್ಪ, ಪುರಸಭೆ ಪಟ್ಟಣ ಪಂಚಾಯತಿ ಏನಾಗಲ್ಲ, ಅದೇ ಗ್ರಾಮ ಪಂಚಾಯತಿ ಲೆವೆಲೆಲ್ಲ ನಡೆದು ಹೋಗ್ಬಿಡ್ತದೆ ಅಂತೇಳಿ. ಇವತ್ತು ಸಾಮಾನ್ಯ ಜನರಿಗೆ ಎಷ್ಟು ತೊಂದರೆ ಆಗಿದೆ ಅಂದರೆ ನನ್ನ ಅನುಭವ, ಇವತ್ತು ಅವತ್ತು ಅವತ್ತು ಏನು ಎನ್ ಎ ಏನು ಮಾಡಿದ್ನಲ್ಲ ಅವನು, ಎನ್ ಎ ಮಾಡಿದೇನು ಟೌನ್ ಪ್ಲಾನಿಂಗ್ ಹೋಗ್ದೇನೆ ಇಲ್ಲೇ ಲೋಕಲ್ ಇಂಜಿನಿಯರ್ಗಳ ಹತ್ರ ಒಂದು ಎರಡು ಮೂರು ಸ್ಕೆಚ್ ತಾನೇ ಬೇಕಾದಂಗೆ ಇವತ್ತೊಂದು ಸ್ಕೆಚ್ ಹಾಕ್ಸ್ತೀನಿ ನಾನು. ನಾನು ತರ್ಟಿ ಫೀಟ್ ರೋಡ್ ಬಿಟ್ಟಿರ್ತೀನಿ, ಯಾವಾಗ ಸೈಟ್ ಡಿಮ್ಯಾಂಡ್ ಆಯ್ತು ಅಂತ ಹೇಳಿ ಅವಾಗ ಟ್ವೆಂಟಿ ಫೀಟ್ ರೋಡ್ ಮಾಡ್ತೀನಿ ನಾನು. ಆ ಥರ ಆಗಿರ್ತಕ್ಕಂಥ ಉದಾಹರಣೆಗಳು ಹಗರಿಬೊಮ್ಮನಹಳ್ಳಿ ಎಲ್ಲ ಲೇಔಟ್ಗಳಲ್ಲಿ ಭಾಳ ಇದಾವೆ, ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಆಗಿರ್ತಕ್ಕಂಥ ಲೇಔಟ್ಗಳು. ಈಗ ಪುರಸಭೆ ಆದಮೇಲೆ ಹಂಡ್ರೆಡ್ ಪರ್ಸೆಂಟ್ ಪಕ್ಕ ಇದಾವೆ ಲೇಔಟ್ಗಳು, ಅದರಲ್ಲೇನಿಲ್ಲ. ಯಾಕಂದರೆ ಅದು ಟೌನ್ ಪ್ಲಾನಿಂಗ್ ಬೇಕೇ ಬೇಕು. ಎರಡು ಎಕರೆ ಒಳಗಿದ್ರೆ ಇಲ್ಲಿ ಹೊಸಪೇಟೆ ವಿಜಯನಗರ ಜಿಲ್ಲೆ ಆಗ್ತತಿ, ಅದಕ್ಕಿಂತ ಹೆಚ್ಚಿಗಿದ್ರೆ ಗುಲ್ಬರ್ಗ ಹೋಗ್ತತಿ, ಅದಕ್ಕಿಂತ ಹೆಚ್ಚಿಗೆ ಆದರೆ ಬೆಂಗಳೂರು ಲೆವೆಲ್ ಹೋಗಿ ಮಾಡ್ಸ್ಕೊಂಬರ್ಬೇಕಾಗ್ತತಿ. ನಮಗೆ ಒಂದೇ ಈಗ ಇಲ್ಲಿರ್ತಕ್ಕಂಥ ಬಡವರು ಸಾಲ ಸೋಲ ಮಾಡಿ ಪೈಸೆ ಪೈಸೆ ಕೂಡಿಟ್ಟು ಹಣವನ್ನು ಶೇಖರಣೆ ಮಾಡಿ ಪ್ಲಾಟನ್ನು ಖರೀದಿ ಮಾಡಿದ್ದಾರೆ. ಅವ್ರಿಗೆ ನ್ಯಾಯ ಸಿಗ್ಬೇಕಂತಕ್ಕಂಥ ಉದ್ದೇಶ ಇಟ್ಕೊಂಡು ಹಗರಿಬೊಮ್ಮನಹಳ್ಳಿ ಇರ್ತಕ್ಕಂಥ ಸಾರ್ವಜನಿಕರು, ಸರ್ವ ಸದಸ್ಯರು ಎಲ್ಲರೂ ಒಗ್ಗೂಡಿ ಜನಪ್ರತಿನಿಧಿಗಳು, ನಮ್ಮ ಮೆಂಬರ್ ಹೌದೋ ಅಲ್ಲೋ ಗೊತ್ತಿಲ್ಲ, ಜನರಿಗೆ ಗೊತ್ತು, ಓಟ್ ಹಾಕಿದವ್ರಿಗೆ ಅವ್ರು ತೀರ್ಮಾನ ಮಾಡ್ತಾರೆ. ಇಲ್ಲಿರ್ತಕ್ಕಂಥ ಮೆಂಬರ್ ಯಾರು ಯಾರು
ಯಾಕೆ ಸರ್ಕಾರದ ಆದೇಶದ ಮೇಲೆ ಗೆದ್ದಿಲ್ಲ ನೀವು? ಸರ್ಕಾರದ ಆದೇಶದ ಮೇಲೆ ಗೆದ್ದಿಲ್ಲ ಅಲ್ಲ.
ಅಲ್ಲ ಸ್ವಾಮಿ, ಒಂದು ನಿಮಿಷ ಇರಪ್ಪ.